Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಈ ಹೇಳಿಕೆಗೆ ರಾಹುಲ್ ಗಾಂಧಿ ಅವರು ಕೆಂಡಾಮಂಡಲರಾಗಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಭಯಭೀತರಾಗಿದ್ದಾರೆ. ಪ್ರಧಾನಿ ಮೋದಿಯನ್ನ ಗುರಿಯಾಗಿಸಿಕೊಂಡ ಕಾಂಗ್ರೆಸ್ ಮೋದಿ ವಿರುದ್ಧ 5 ಆರೋಪಗಳನ್ನ ಮಾಡಿದ್ದಾರೆ ಲೋಕಸಭೆಯ ವಿಪಕ್ಷ ನಾಯಕ ರಾಹುಲ್ ಗಾಂಧಿ. ಎಕ್ಸ್ ಖಾತೆಯಲ್ಲಿ 5 ಆರೋಪಗಳನ್ನ ಪೋಸ್ಟ್ ಮಾಡಿದ್ದಾರೆ ರಾಹುಲ್ ಗಾಂಧಿ. ಡೊನಾಲ್ಡ್ ಟ್ರಂಪ್ ಅವರು ಹೇಳಿಕೆ ಕೊಟ್ಟ ಬೆನ್ನಲ್ಲೇ ರಾಹುಲ್ ಗಾಂಧಿ ಜೊತೆಗೆ ಇಡೀ ಕಾಂಗ್ರೆಸ್ ಈಗ ಪ್ರಧಾನಿ ನರೇಂದ್ರ ಮೋದಿಯವರ ವಿರುದ್ಧ ಮುಗಿಬಿದ್ದಿದೆ. 5 ಆರೋಪಗಳು ಏನು ಅಂತ ಕೂಡ ನಾವು ನೋಡುವುದಾದ್ರೆ, ಟ್ರಂಪ್ ಅವರೇ ನಿರ್ಧಾರ ತೆಗೆದುಕೊಂಡು ಘೋಷಣೆ ಮಾಡೋದಕ್ಕೆ ಪ್ರಧಾನಿ ಮೋದಿ ಅವಕಾಶ ನೀಡಿದ್ದಾರೆ. ಪದೇ ಪದೇ ಮುಖಭಂಗ ಮಾಡಿದ್ರೂ ಕೂಡ ಮೋದಿ ಅಭಿನಂದನೆ ಸಂದೇಶಗಳನ್ನ ಕಳುಹಿಸ್ತಾನೆ ಇದ್ದಾರೆ. ಹಣಕಾಸು ಸಚಿವೆಯ ಅಮೆರಿಕ ಭೇಟಿಯನ್ನ ರದ್ದುಗೊಳಿಸಲಾಯಿತು. ಶರ್ಮ್ ಅಲ್ ಶೇಖ್ ಭೇಟಿ ರದ್ದು ಮಾಡಿದ್ರು. ಆಪರೇಷನ್ ಸಿಂಧೂರ ಬಗ್ಗೆ ಟ್ರಂಪ್ ಹೇಳಿಕೆಯನ್ನು ಖಂಡಿಸಿಲ್ಲ ಅಂತೇಳಿ ರಾಹುಲ್ ಗಾಂಧಿ ಅವರು ಮೋದಿ ಅವರ ವಿರುದ್ಧ 5 ಆರೋಪಗಳನ್ನ ಮಾಡೋದ್ರ ಮೂಲಕ ಎಕ್ಸ್ ಖಾತೆಯಲ್ಲಿ ಒಂದು ಪೋಸ್ಟ್ ಮಾಡಿದ್ದಾರೆ. ಅದನ್ನ ನೀವು ಗಮನಿಸಬಹುದು. ಪ್ರಧಾನಿ ಮೋದಿ ಅವರು ಏನೇ ಹೇಳಿಕೆ ಕೊಡೋ ಮೊದಲು ಅವ್ರಿಗಿಂತ ಮುಂಚೆ ಡೊನಾಲ್ಡ್ ಟ್ರಂಪ್ ಅವರು ಯಾಕೆ ಘೋಷಣೆ ಮಾಡ್ತಾರೆ ಅಂತ, ಜೊತೆಗೆ ಇಷ್ಟೇ ಮುಖಭಂಗ ಆದ್ರೂ ಕೂಡ ಪದೇ ಪದೇ ಅವ್ರ ಜೊತೆಗೆ ಯಾಕೆ ವಿಶಸ್ನ ತಿಳಿಸ್ಕೊಂಡಿರ್ತಾರೆ ಅಂತ.